ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara 1 ಸಮುವೇಲನ ಗ್ರಂಥ 16ನೇ ಅಧ್ಯಾಯ ವಚನ 1. ಬೈಬಲ್ ಇದ್ರೆ ತೆಗೆದುಕೊಂಡು ನಾವೆಲ್ಲರೂ ಅದನ್ನು ಓದೋಣ, ತುಂಬಾ ಚೆನ್ನಾಗಿದೆ. ಸರ್ವೇಶ್ವರ ಸ್ವಾಮಿ ಸಮುವೇಲನಿಗೆ, ನಾನು ಸೌಲನನ್ನು ಇಸ್ರಾಯೇಲರ ಅರಸನಾಗಿರುವುದಕ್ಕೆ ಅಯೋಗ್ಯನೆಂದು ತಳ್ಳಿಬಿಟ್ಟೆನಲ್ಲವೇ? ನೀನು ಅವನಿಗಾಗಿ ಎಷ್ಟರವರೆಗೆ ದುಃಖಿಸುತ್ತಿರುವೆ? ನಾನು ಇಸ್ರಾಯೇಲರ ಅರಸನಾಗಿರುವುದಕ್ಕೆ ಅಯೋಗ್ಯನೆಂದು ಸೌಲನನ್ನು ತಳ್ಳಿಬಿಟ್ಟೆನಲ್ಲವೇ? ನೀನು ಸಮುವೇಲನೇ, ನೀನು ಅವನಿಗಾಗಿ, ಸೌಲನಿಗಾಗಿ ಎಷ್ಟರವರೆಗೆ ದುಃಖ ಪಡ್ತಾ ಇರುವೆ? ಕೊಂಬನ್ನು ಎಣ್ಣೆಯಿಂದ ತುಂಬಿಸಿಕೊಂಡು ಬಾ, ನಿನ್ನ ಕೊಂಬನ್ನು ಎಣ್ಣೆಯಿಂದ ತುಂಬಿಸಿಕೊಂಡು ಬಾ, ನಾನು ನಿನ್ನನ್ನು ಬೆತ್ಲೆಹೇಮಿನವನಾದ ಜೆಸ್ಸೆಯನ ಬಳಿಗೆ ಕಳುಹಿಸುತ್ತೇನೆ, ಅವನ ಮಕ್ಕಳಲ್ಲಿ ಒಬ್ಬನನ್ನು ಅರಸನನ್ನಾಗಿ ಆರಿಸಿಕೊಂಡಿದ್ದೇನೆ ಎಂದು ಹೇಳಿದರು. Praise the Lord. ಅದ್ಭುತಕರವಾದ ವಚನ. ಇಲ್ಲಿ ಸಮುವೇಲ ಪ್ರವಾದಿ ಬಹಳ ದುಃಖ ತಪ್ತನಾಗಿ ದೇವರ ಸನ್ನಿಧಾನದಲ್ಲಿ ಶೋಕದಿಂದ ಮುಳುಗಿರುವುದನ್ನು ನಾವು ನೋಡುತ್ತೇವೆ. ಯಾತಕ್ಕಾಗಿ ಇವನು ಇಷ್ಟು ಶೋಕದಿಂದ ಇರ್ತಾನೆ, ಇದರ ಹಿನ್ನೆಲೆ ಏನು ಎಂದು ನಾವು ನೋಡುವುದಾದರೆ, ದೇವರು ಸಮುವೇಲ ಸಣ್ಣ ಬಾಲಕನಾಗಿರುವಾಗ ಆತನ ತಾಯಿ ಹನ್ನಳು ದೇವರ ರಾಜ್ಯಕ್ಕಾಗಿ ಆತನನ್ನು ಮುಡಿಪಾಗಿ ಬಿಟ್ಟು ಹೋದಳು. ಸಮುವೇಲನು ದೇವರಿಂದ ಅಭಿಷೇಕಿಸಲ್ಪಟ್ಟ ಒಬ್ಬ ಶಕ್ತಿಯುತ ಪ್ರವಾದಿಯಾಗಿ ಎಷ್ಟೋ ವರ್ಷಗಳವರೆಗೆ ಕಾರ್ಯ ಮಾಡಿದ. ತನ್ನ ನಂತರ ತನ್ನ ಮಕ್ಕಳು ಇದನ್ನು ಮುಂದುವರಿಸಿಕೊಂಡು ಹೋಗುತ್ತಾರೆ ಎಂದು ಯೋಚನೆ ಮಾಡಿದ್ದ. ಆದರೆ ಪವಿತ್ರ ಗ್ರಂಥದಲ್ಲಿ ನಾವು ನೋಡುತ್ತೇವೆ, ಸಮುವೇಲನಂತೆ ಅವನ ಮಕ್ಕಳು ಯೋಗ್ಯವಾಗಿ ನಡೆದುಕೊಳ್ಳಲಿಲ್ಲ. ಅವರು ಕೆಟ್ಟ ಕೃತ್ಯಗಳಲ್ಲಿಯೂ ಪಾಪದ ಕೃತ್ಯಗಳಲ್ಲಿಯೂ ಮಗ್ನರಾಗಿದ್ದ ಕಾರಣ ಜನರು ಅವರನ್ನು ಸ್ವೀಕರಿಸಲಿಲ್ಲ. ಜನರು ಹೇಳುತ್ತಾರೆ, ನಿನ್ನ ಮಕ್ಕಳು ನಿನ್ನಂತೆ ನ್ಯಾಯಯುತವಾಗಿ ನಡೆದುಕೊಳ್ಳಲಿಲ್ಲವಲ್ಲ. ಸಮುವೇಲನ ಜೀವಮಾನ ಕಾಲದವರೆಗೂ ಆತನ ಬಾಯಿಯಿಂದ ಹೊರಟು ಬಂದ ಯಾವ ಪ್ರವಾದನೆಯು ನೆಲಕ್ಕೆ ಬೀಳದಂತೆ, ಅಂದರೆ ವ್ಯರ್ಥವಾಗದಂತೆ ದೇವರು ಸಮುವೇಲ ಪ್ರವಾದಿಯೊಟ್ಟಿಗಿದ್ದು ಕಾರ್ಯ ಮಾಡಿದಂಥ ಅದ್ಭುತಕರವಾದ ಪ್ರವಾದಿ. ಆದರೆ ಅವನು ಯೋಚನೆ ಮಾಡಿದ ಮಕ್ಕಳು ಅವನ ಹಿಡಿತದಲ್ಲಿ ಸಿಗಲಿಲ್ಲ. ಕೊನೆಗೆ ಜನರು ಏನ್ ಮಾಡಿದರು? ನಿನಗೆ ವಯಸ್ಸಾಯಿತು, ನಮಗೆ ಒಬ್ಬ ಅರಸ ಬೇಕು, ಅರಸ ಬೇಕು ಎಂದು ಹಠ ಮಾಡ್ತಾರೆ.
ಸಮುವೇಲನು ಹೋಗಿ ದೇವರ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡಿ ಹೇಳ್ತಾನೆ, ಜನರು ಈ ತರ ನಮಗೊಬ್ಬ ರಾಜ ಬೇಕು ಎಂದು ಕೇಳ್ತಾ ಇದ್ದಾರೆ ಅಂತ. ಆಗ ದೇವರು ಸಹ ದುಃಖ ತಪ್ತರಾಗಿ ಹೇಳುತ್ತಾರೆ, ನೀನು ಯಾಕೆ ದುಃಖ ಪಡುತ್ತೀಯ? ಅವರು ನಿನ್ನನ್ನು ತಿರಸ್ಕರಿಸಿ ರಾಜನನ್ನು ಕೇಳುತ್ತಿದ್ದಾರೆ. ಅದರ ಅರ್ಥ ಏನು ಗೊತ್ತಾ? ನಿನ್ನನ್ನು ತಿರಸ್ಕರಿಸುವಾಗ ನಿನ್ನನ್ನಲ್ಲ, ನಿನ್ನನ್ನು ನೇಮಕ ಮಾಡಿದ ನನ್ನನ್ನೇ ಈ ಜನರು ತಿರಸ್ಕರಿಸುತ್ತಿದ್ದಾರೆ. ಇವತ್ತು ದೇವರಿಂದ ಅಭಿಷೇಕಿಸಲ್ಪಟ್ಟ, ದೇವರಿಂದ ಕಳುಹಿಸಲ್ಪಟ್ಟ ನಮ್ಮ ಧರ್ಮ ಕೇಂದ್ರದ ಗುರುಗಳು, ದೇವ ಸೇವಕರು, ಅಭಿಷಕ್ತರನ್ನ ನಾವು ತಿರಸ್ಕರಿಸುವಾಗ ಅವರನ್ನೆಲ್ಲ ತಿರಸ್ಕರಿಸ್ತಾ ಇರೋದು ಅವರನ್ನ ಕಳುಹಿಸಿದ ದೇವರನ್ನೇ ತಿರಸ್ಕರಿಸಿದ ಹಾಗೆ. ಅಲ್ಲಿ ನೀವು ಹಿಂದಿನ ಘಟನೆ ಓದಿದ್ರೆ ಅದು ಅರ್ಥ ಆಗುತ್ತೆ. ದೇವರು ಕೋಪೋದ್ರಿಕ್ತರಾಗ್ತಾರೆ, ದುಃಖ ತಪ್ತರಾಗ್ತಾರೆ. ನಿನ್ನನ್ನೆಲ್ಲ ಅವರು ತಿರಸ್ಕರಿಸ್ತಾರೆ, ಅವರಿಗೆ ರಾಜ ಬೇಕೋ? ಇದುವರೆಗೂ ನಾನೇ ಅಲ್ಲವೇ ಅವರ ಮಧ್ಯೆ ಇದ್ದು ಅವರನ್ನು ಆಳ್ವಿಕೆ ಮಾಡಿ ಮುನ್ನಡೆಸ್ತಾ ಇದ್ದಿದ್ದು, ನನ್ನನ್ನು ತಿರಸ್ಕರಿಸಿ ಒಬ್ಬ ರಾಜನನ್ನ ಕೇಳುತ್ತಾರೆ. ಹೋಗಲಿ, ಅವರು ಹಠ ಮಾಡ್ತಾ ಇದ್ದಾರೆ, ನಮಗೆ ರಾಜ ಬೇಕು ಎಂದು ಕೇಳ್ತಾ ಇದ್ದಾರೆ, ಅವರಿಗೊಬ್ಬ ರಾಜನನ್ನ ಕೊಡ್ತೇನೆ. ಈ ಮನುಷ್ಯ ಮಾಡಿದ ಹಠ, ಅವರ ಒಂದು ಉಗ್ರತೆಯಿಂದ ದೇವರು ಸೌಲನನ್ನ ಅರಸನನ್ನಾಗಿ ನೇಮಕ ಮಾಡ್ತಾರೆ. ಕತ್ತೆ ಮೇಯಿಸುತ್ತಿದ್ದ ಸೌಲ, ಬೆನ್ಯಾಮೀನ್ ಕುಲ, ಸಣ್ಣ ಕುಟುಂಬ, ದೇವರು ದೊಡ್ಡ ಅಭಿಷೇಕದ ಸ್ಥಾನದಲ್ಲಿ ಇರಿಸಿದರೂ ಸಹ ಅವನು ದೇವರ ವಾಕ್ಯಕ್ಕೆ ಅವಿಧೇಯನಾಗಿ ದೇವರ ಚಿತ್ತದಂತೆ ಜೀವಿಸದೆ, ತನ್ನನ್ನು ಅಭಿಷೇಕ ಮಾಡಿದ ಸಮುವೇಲ ಪ್ರವಾದಿಗೆ ವಿಧೇಯನಾಗಿರದೆ, ಜನರ ಆಸೆ ಆಕಾಂಕ್ಷೆಗಳಿಗೆ ಮಾರು ಹೋಗಿ ಸ್ವೇಚ್ಛಾಚಾರವಾಗಿ ಜೀವಿಸುತ್ತಾನೆ, ಮಾಟ ಮಂತ್ರಕ್ಕೆ ಹೋಗ್ತಾನೆ, ನಾನಾ ವಿಧವಾದ ಕೆಲಸ ಕಾರ್ಯಗಳಲ್ಲಿ ಭಾಗಿಯಾಗುವಾಗ ದೇವರು ದುಃಖ ತಪ್ತರಾಗಿ, ಇಲ್ಲಿ ದೇವರ ಆಯ್ಕೆ ತಪ್ಪೇ ಎಂದಿಗೂ ಇಲ್ಲ. ದೇವರು ಆಯ್ಕೆ ಮಾಡಿದರೂ ಸಹ ಮನುಷ್ಯ ತಪ್ಪಾಗಿ ಹೋಗುವಾಗ ದೇವರೇನು ಮಾಡಲು ಸಾಧ್ಯವಿಲ್ಲ. ಆದ ಕಾರಣ ಅವನು ಅರಸುತನವನ್ನ ದೇವರು ಕಿತ್ತೆಸೆದರು. ಆದ ಕಾರಣ ಸಮುವೇಲ ದುಃಖಿಸ್ತಾ ಇರ್ತಾನೆ. ನಾನು ನನ್ನ ಮಕ್ಕಳು ಮುಂದೆ ಈ ಕೆಲಸ ಮಾಡ್ತಾರೆ ಅಂತ ಯೋಚನೆ ಮಾಡಿದೆ, ಅವರೂ ಇದಕ್ಕೆ ಯೋಗ್ಯರಾಗಲಿಲ್ಲ. ಕೊನೆಗೆ ಈ ಜನರ ಹಠಮಾರಿತನದಿಂದ ದೇವರಿಂದ ಆಯ್ಕೆ ಮಾಡಲ್ಪಟ್ಟ ನಾನಲ್ಲವೇ ಅಭಿಷೇಕಿಸಿದ್ದು, ನಾನಲ್ಲವೇ ಅಭಿಷೇಕಿಸಿದ್ದು, ನನ್ನ ಮುಖಾಂತರ ಅಲ್ಲವೇ ದೇವರು ಅವ್ರನ್ನ ಕರೆದಿದ್ದು ಸೇವೆಗೆ. ಆದರೆ ಅವರೂ ಸಹ ದೂರ ಆದ್ರಲ್ಲ, ಇನ್ನೇನ್ ಮಾಡೋದು ಎಂದು ಬಹಳ ದುಃಖ ತಪ್ತನಾಗಿರ್ತಾನೆ. ಇವತ್ತು ನಿಮ್ಮೊಂದಿಗಿರೋರು ನಿಮ್ಮಿಂದ ದೂರ ಆಗಿರಬಹುದು. ನೀವು ನಂಬಿದ ನಿಮ್ಮ ಸ್ನೇಹಿತರು, ನೀವು ನಂಬಿದ ನಿಮ್ಮ ನೆರೆಹೊರೆಯವರು, ನಿಮ್ಮನ್ನು ಪ್ರೀತಿ ಮಾಡಿ ಮೋಸ ಮಾಡಿದ ವ್ಯಕ್ತಿಗಳು ನಿಮ್ಮನ್ನ ದೂರ ಮಾಡಿರಬಹುದು. ನೀವು ಸಹ ಸಮುವೇಲನ ರೀತಿಯಲ್ಲಿ ದುಃಖಿಸುತ್ತಾ ಇರಬಹುದು. ನಾನು ಒಂದು ಕಾಲದಲ್ಲಿ ಕೆಲವೊಂದು ವ್ಯಕ್ತಿಗಳ ನಿಮಿತ್ತ ಇದೇ ದುಃಖವನ್ನ ಅನುಭವಿಸಿದೆ. ಆಗ ನನಗೆ ದೇವರು ಈ ವಾಕ್ಯವನ್ನ ತೋರಿಸಿಕೊಟ್ಟರು.
ಯೇಸುಸ್ವಾಮಿ ಯೋಹಾನ 6ನೇ ಅಧ್ಯಾಯದಲ್ಲಿ ನನ್ನ ಮಾಂಸವೇ ನಿಜವಾದ ಆಹಾರ, ನನ್ನ ರಕ್ತವೇ ನಿಜವಾದ ಪಾನ, ಅದನ್ನು ಭುಜಿಸುವವನು ನಿತ್ಯ ಜೀವವಿರುತ್ತದೆ ಎನ್ನುವಾಗ ಧರ್ಮಶಾಸ್ತ್ರಿಗಳು, ಫರಿಸಾಯರು, ಒಬ್ಬ ಮನುಷ್ಯನ ನರಮಾಂಸವನ್ನು ತಿನ್ನುವುದು ಸಾಧ್ಯವೇ, ಇವನಿಗೇನು ಹುಚ್ಚು ಹಿಡಿದಿದೆ ಎಂದು, ಈ ಮಾತು ಕಠಿಣವಾಗಿದೆ ಎಂದು ಯೇಸುವನ್ನು ಬಿಟ್ಟು ಹೋದರು. ಶಿಷ್ಯರು, ಏನಪ್ಪಾ ನೀನ್ ಮಾತಾಡ್ತಾ ಇದೀಯಾ, ಇಂಥ ಮಾತುಗಳೆಲ್ಲ ಯಾಕೆ ಮಾತಾಡ್ತಿದ್ಯಾ, ನೋಡು ಜನ ಎಲ್ಲ ಹೋಗ್ತಾ ಇದ್ದಾರೆ, ನಮಗೇನು ಜನ ಸೇರ್ಬೇಕಲ್ವಾ, ನಮ್ಮ ಬೋಧನೆಯನ್ನ ಮಾಡುವಾಗ ಜನರು ಗುಂಪು ಜಾಸ್ತಿ ಇರ್ಬೇಕಲ್ವಾ, ನಮಗೆ ಜನಸಂದಣಿ ಜಾಸ್ತಿ ಇರ್ಬೇಕು, ಏನಪ್ಪಾ ನಿನ್ನ ಬೋಧನೆ ಕಠಿಣವಾಗಿದೆ, ಜನ ಎಲ್ಲ ಹೋಗ್ತಾ ಇದ್ದಾರೆ ಕಣಪ್ಪ, ನಿನ್ನ ಬೋಧನೆ ಚೇಂಜ್ ಮಾಡ್ಕೊ ಅಂತ. ಆಗ ಯೇಸು ಶಿಷ್ಯರನ್ನ ನೋಡಿ ಹೇಳ್ತಾರೆ, ನೀವು ಹೋಗಬೇಕೆನ್ನುತ್ತೀರೋ, ನೀವು ಹೋಗುವುದಾದರೆ ಹೋಗಿ ಅನ್ನುವ ರೀತಿಯಲ್ಲಿ. ಸಮುವೇಲನ ದುಃಖವನ್ನ ನೋಡಿ ದೇವರು ಇಳಿದು ಬರ್ತಾರೆ. ಯಾಕಯ್ಯ ನೀನು ದುಃಖಿಸ್ತಾ ಇದೀಯಾ? ನೀನು ದುಃಖ ಪಡಬೇಡ, ನಿನ್ನ ಬಳಿ ಇರುವ ಕೊಂಬನ್ನ ತೆಗೆದುಕೋ, ಹೊಸ ತೈಲವನ್ನ ತುಂಬಿಸು, ಮತ್ತೆ ನನ್ನ ಹೃದಯಕ್ಕೆ ಮೆಚ್ಚುವ ಅಭಿಷಕ್ತನನ್ನ ನಾನು ಆಯ್ಕೆ ಮಾಡುತ್ತೇನೆ ಎಂಬುದಾಗಿ. ದೇವರ ರಾಜ್ಯದಲ್ಲಿ ದೇವರು ಮನುಷ್ಯರನ್ನ ನಂಬಿ ಮಾಡ್ತಾ ಇಲ್ಲ, ದೇವರ ಶಕ್ತಿಯಲ್ಲಿ ಕಾರ್ಯ ಮಾಡ್ತಾ ಇರೋದು. ಇವತ್ತು ನಾನಿಲ್ಲ ಅಂದ್ರೆ ಇಲ್ಲ ಅಂತ ಯಾವ ವ್ಯಕ್ತಿಯನ್ನು ಯಾವುದಕ್ಕೂ ತಿಳಿದುಕೊಳ್ಳಬಾರದು. ದೇವರು ಇಮ್ಮಿಡಿಯೇಟ್ ಆಗಿ ಮತ್ತೊಬ್ಬ ವ್ಯಕ್ತಿಯ ಮೂಲಕ ಕಾರ್ಯಗಳನ್ನು ನಿರ್ವಹಿಸಲು ಶಕ್ತರಾಗಿದ್ದಾರೆ. ಸಮುವೇಲ ಎದ್ದೊಳ್ತಾನೆ, ಕೊಂಬಿನಲ್ಲಿ ಹೊಸ ಎಣ್ಣೆಯನ್ನ ತುಂಬಿಸುತ್ತಾನೆ. ಇವತ್ತು ನಿಮ್ಮ ಬಿಟ್ಟು ಹೋಗಿದ್ದಾರಾ, ನಿಮ್ಮಿಂದ ದೂರ ಆಗಿದ್ದಾರಾ, ನಿಮ್ಮನ್ನ ತಿರಸ್ಕಾರ ಮಾಡಿದ್ದಾರಾ, ನಿಮ್ಮನ್ನ ಅವಿಧೇಯರಾಗಿ ನಿಮ್ಮನ್ನ ದೂಷಿಸಿ ಹೋಗಿದ್ದಾರಾ? ನೋ ಪ್ರಾಬ್ಲಮ್, ಹೊಸ ಎಣ್ಣೆಯಿಂದ ನಿನ್ನ ಕೊಂಬನ್ನ ತುಂಬಿಸು. ಕೊಂಬು ನಮ್ಮ ಈ ಶರೀರ, ಹೊಸ ಎಣ್ಣೆ ಅಭಿಷೇಕ. ನಾನು ಬೇರೊಬ್ಬ ವ್ಯಕ್ತಿಯನ್ನು ಆಯ್ಕೆ ಮಾಡುತ್ತೇನೆ ಎಂಬುದಾಗಿ. ಆದ ಕಾರಣ ಕಳೆದು ಹೋದುದಕ್ಕಾಗಿ, ಗತಿಸಿ ಹೋದ ಘಟನೆಗಳಿಗಾಗಿ ದುಃಖಿಸಬೇಡಿ, ಚಿಂತಿಸಬೇಡಿ. ಇಗೋ, ನಾನು ನೂತನ ಕಾರ್ಯಗಳನ್ನು ನಿಮ್ಮ ಮಧ್ಯದಲ್ಲಿ ಎಸಗಲು ಶಕ್ತನಾಗಿದ್ದಾನೆ ಎಂದು ದೇವರು ನುಡಿಯುತ್ತಿದ್ದಾರೆ. ಕರ್ತರಾದ ಯೇಸುವೇ, ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರವರ ಕುಟುಂಬಗಳು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಕೀರ್ತನೆ 92 ವಚನ 10ರಲ್ಲಿ, ಕಾಡು ಕೋಣದ ಕೊಂಬಿನ ಬಲವನ್ನು ನಿನಗಿತ್ತಿರುವೆ, ಪರಿಶುದ್ಧವಾದ ನೂತನ ತೈಲದಿಂದ, ಚೈತನ್ಯ ತೈಲದಿಂದ ನಾನು ನಿನ್ನನ್ನು ಅಭಿಷೇಕಿಸಿರುವೆ ಎಂಬ ವಾಕ್ಯದಂತೆ ನಮ್ಮನ್ನು ಈ ದಿನ ನೂತನವಾದ ಅಭಿಷೇಕದಿಂದ ತುಂಬಿಸಿ, ನಮ್ಮ ಮನಸ್ಸನ್ನ ಕಾಡುತ್ತಿರುವ ಆಂತರಿಕ ಗಾಯಗಳು, ಹಳೆಯ ದುಃಖಗಳು, ಹಳೆಯ ಘಟನೆಗಳು, ಹಳೆಯ ಗಾಯಗಳು ನಮ್ಮನ್ನು ಕುಗ್ಗಿಸುವ, ಚಿಂತೆ ಪೇಚಾಟದಲ್ಲಿ ಮುಳುಗಿಸುವ, ನಮ್ಮನ್ನ ಮಂದಮತಿಗಳನ್ನಾಗಿ ಮಾಡುವ ಎಲ್ಲ ನೆಗೆಟಿವ್ ಥಾಟ್ಸು ಅಥವಾ ದೇವರಿಗೆ ಸಂಬಂಧಪಡದ ಎಲ್ಲ ಯೋಜನೆಗಳು, ಯೋಚನೆಗಳು ಬೇರು ಸಹಿತ ನಮ್ಮ ಮನಸ್ಸಿನಿಂದ ಕಿತ್ತು ಹಾಕಿರಿ.
ನಮ್ಮ ಹೃದಯವನ್ನು ನೋಡುವ ದೇವರು ನಮ್ಮ ಹೃದಯವನ್ನು ಪರಿಶೋಧಿಸಿ ನಮ್ಮ ಹೃದಯದ ಗಾಯಗಳನ್ನು ಕಟ್ಟಿ ಗುಣ ಮಾಡಿರಿ. ಕೀರ್ತನೆ 147 ವಚನ 3ರಲ್ಲಿ, ನಾನು ನಿಮ್ಮ ಮನಸ್ಸಿನ ಗಾಯಗಳನ್ನು ಕಟ್ಟಿ ವಾಸಿ ಮಾಡುವ ದೇವರು ಯೆಹೋವ ರಾಫಾ, ಭಯಪಡಬೇಡಿರಿ. ಹೊಸ ಎಣ್ಣೆಯಿಂದ ನಿಮ್ಮ ಶರೀರವೆಂಬ ಕೊಂಬನ್ನು ಅಭಿಷೇಕಿಸಿ ನೂತನ ಚೈತನ್ಯವನ್ನು ತುಂಬಿಸಿ ಇನ್ನು ಶಕ್ತಿಯುತವಾಗಿ ಕೆಲಸ ಕಾರ್ಯಗಳನ್ನು, ಕುಟುಂಬ ಜೀವಿತವನ್ನ, ಸೇವೆಯನ್ನು ಮಾಡಲು ಬೇಕಾದ ಅಭಿಷೇಕ ನಮ್ಮೊಬ್ಬೊಬ್ಬರಲ್ಲಿ ಕಾರ್ಯ ಮಾಡಲಿ. ದೇವರ ಮಹಿಮೆ ನಮ್ಮ ಜೀವಿತದಲ್ಲಿ ಪ್ರಕಟವಾಗಲಿ. ಎಲ್ಲ ದುಃಖ ದುಗುಡದ ದುರಾತ್ಮಗಳು ಬಿಡುಗಡೆಯಾಗಲಿ. ಪವಿತ್ರಾತ್ಮರ ಆನಂದ ತೈಲದ ಅಭಿಷೇಕ, ಪರಮಾನಂದ ತೈಲದ ಅಭಿಷೇಕ ನಮ್ಮೊಬ್ಬೊಬ್ಬರ ಹೃನ್ಮನಗಳಲ್ಲಿ ಸುರಿಸಲ್ಪಡಲಿ. ಆನಂದಿಸಿ, ಪ್ರಭುವಿನಲ್ಲಿ ಸತತವಾಗಿ ಆನಂದಿಸಿರಿ. ದೇವರನ್ನ ಪ್ರೀತಿಸುವವರಿಗೆ ಎಲ್ಲವೂ ಒಳಿತಾಗಿಯೇ ಮಾರ್ಪಡುವುದು. ದುಃಖಿಸುವ ಸಮಯ ಸಂತೋಷದ ಸಮಯ. ದುಃಖದ ದಿನಗಳು ಮುಗಿದು ಅದು ಸಂತೋಷ ಕೊಂಡಾಟದ ದಿನಗಳಾಗಿ ನಮಗೆ ಮಾರ್ಪಡಿಸುವಂತೆ ಪವಿತ್ರಾತ್ಮರು ನಮ್ಮೊಬ್ಬೊಬ್ಬರ ಹೃದಯದಲ್ಲಿ ಕಾರ್ಯ ಮಾಡಲಿ ಎಂದು ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್.